Welcome back to JK Properties Chitradurga. ಸ್ನೇಹಿತರೆ, ಬೆಳಗಿನ ಜಾವದ ಶುಭಾಶಯಗಳೊಂದಿಗೆ ಇವತ್ತೊಂದು ಒಂದು ಒಳ್ಳೆ ಲ್ಯಾಂಡ್ ವಿಡಿಯೋ ಮಾಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಇದು ಅಡಿಕೆ ತೋಟ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಪ್ರತಿನಿತ್ಯ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ವಿಡಿಯೋಗಳು ಬಂದು ನಿಮಗೆ ತಲುಪ್ತದೆ ನೋಟಿಫಿಕೇಶನ್ ಮುಖಾಂತರ. ಅವಾಗ ನೀವು ವಿಡಿಯೋ ನೋಡ್ಬೋದು. ಯಾವುದಾದ್ರೂ ಜಮೀನು ಇಷ್ಟ ಆದರೆ, ನಿಮ್ಮ ಸ್ನೇಹಿತರು ಯಾರಾದರೂ ಜಮೀನು ಹುಡುಕಾಟ ಮಾಡ್ತಾ ಇದ್ರೆ ಅವ್ರಿಗೆ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು 6 ಎಕರೆ 20 ಗುಂಟೆ ರೆಡ್ ಸಾಯಿಲ್ ಸ್ನೇಹಿತರೆ. ರೆಡ್ ಸಾಯಿಲ್ 6 ಎಕರೆ 20 ಗುಂಟೆ. ಸುತ್ತಲೂ ಫೆನ್ಸಿಂಗ್ ಇದೆ, ಸ್ಕ್ವಯರ್ ಆಗಿದೆ ಭೂಮಿ, ಬಾಕ್ಸ್ ಟೈಪ್ ಇದೆ ಇದು ಭೂಮಿ. ಸುತ್ತಲೂ ಫೆನ್ಸಿಂಗ್ ಎಲ್ಲ ಮಾಡಿಕೊಂಡು ಒಂದು ಗೇಟ್ ಇಟ್ಕೊಂಡಿದ್ದಾರೆ ಮತ್ತು ಒಂದು ವಾಸಕ್ಕೊಂದು ಮನೆ ಇದೆ ಸ್ನೇಹಿತರೆ. ಇದು ಒಂದು 3 ವರ್ಷ ಅಡಿಕೆ, 3 ವರ್ಷದ ಅಡಿಕೆ ಸ್ನೇಹಿತರೆ. ನೋಡಿ, ಈ ಥರ ಬರ್ತದೆ, ಬಾಕ್ಸ್ ಟೈಪ್ ಇದೆ, ರೆಡ್ ಸಾಯಿಲ್. ಮತ್ತು 2 ಬೋರು ರನ್ನಿಂಗ್ ಇಟ್ಕೊಂಡವ್ರೆ, 2 ಬೋರ್ ರನ್ನಿಂಗ್ ಇದೆ ಸ್ನೇಹಿತರೆ. ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಖಾಲಿ ಬಿಟ್ಕೊಂಡಿದ್ದಾರೆ. ಅವ್ರೇನು ಕುರಿ ಶೆಡ್ ಮಾಡಬೇಕು ಅಂತೇಳಿ ಖಾಲಿ ಬಿಟ್ಕೊಂಡಿದ್ದಾರೆ ಸ್ನೇಹಿತರೆ. ಉಳಿದಿದ್ದೆಲ್ಲನೂ ಅಡಿಕೆ ಇದೆ, ಪೂರ್ತಿ ಅಡಿಕೆ ಇದೆ. ಚೆನ್ನಾಗಿ ಬಂದಿದೆ, ಗಿಡನೂ ಚೆನ್ನಾಗಿದೆ ನೋಡಿ. ಮೇಂಟೆನೆನ್ಸ್ ಮಾಡಿದ್ದಾರೆ ಚೆನ್ನಾಗೆ. ಈ ಥರ ಒಂದು ಸೆಂಟರ್ನಾಗ ಸ್ವಲ್ಪ ಈಗ ಬಾಳೆ ಇಟ್ಟವ್ರೆ ಸ್ವಲ್ಪ. ಸ್ನೇಹಿತರೆ, ಇದು ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ. ಯಾವುದೇ ಒಂದು ಸಿಂಗಲ್ ಡಾಕ್ಯುಮೆಂಟ್ಸ್ ಬ್ಯಾಲೆನ್ಸ್ ಇಲ್ಲ, ಎಲ್ಲ ರೆಡಿ ಇದೆ ಸ್ನೇಹಿತರೆ. ಜಮೀನು ನೋಡ್ಬೋದು, ಇಷ್ಟ ಆದರೆ ನೀವು ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಹೋಗ್ಬೋದು ಸ್ನೇಹಿತರೆ. ಆ ಥರ ಡಾಕ್ಯುಮೆಂಟ್ಸ್ ರೆಡಿ ಇದೆ. ಇದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಸ್ನೇಹಿತರೆ ಮಾರೋ ಉದ್ದೇಶದಿಂದ. ನೋಡಿ, ಈ ಥರ ಇದೆ. ಇದು ಸ್ವಲ್ಪ ಖಾಲಿ ಲ್ಯಾಂಡ್ ಇದೆ ನೋಡಿ ಸ್ನೇಹಿತರೆ ಪಕ್ಕದಾಗೆ. ಈ ಖಾಲಿ ಲ್ಯಾಂಡ್ ಅವರು ಕುರಿ ಶೆಡ್ ಮಾಡ್ಬೇಕನ್ನೋ ಉದ್ದೇಶದಿಂದ ಬಿಟ್ಟಿದ್ರು. ಹಂಗೆ ಇದೆ ಇದು. ಕೆಳಗಡೆ ಒಂದು ತೊಟ್ಟಿ ನೋಡ್ರಿ, ಎಲ್ಲ ಫೆನ್ಸಿಂಗ್ ಇದೆ. ಅಕ್ಕಪಕ್ಕ ಎಲ್ಲ ಫುಲ್ ಅಡಿಕೆ ತೋಟನೇ ಸ್ನೇಹಿತರೆ. ಈ ರೋಡ್ ಎರಡು ಸೈಡ್ನು ತೋಟನೇ ಇದೆ. ಪಕ್ಕದಲ್ಲಿ ಪೂರ್ವಕ್ಕೂ ತೋಟ, ಇನ್ನು ಮುಂದ್ಗಡೆ ನಿಮಗೆ ಉತ್ತರಕ್ಕೂ ತೋಟನೇ ಇದೆ. ರಸ್ತೆನೂ ಚೆನ್ನಾಗಿದೆ. ತಾರ್ ರೋಡಿಂದ ಒಂದು 3/4 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಮತ್ತು ಹೈವೇಯಿಂದ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ ಹೈವೇಯಿಂದ. ಬಳ್ಳಾರಿ ಬೆಂಗಳೂರು ಹೈವೇಯಿಂದ 2.5 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಈ ತೋಟಕ್ಕೆ. ಹೈವೇಯಿಂದ ನಿಯರ್ ಇರೋದ್ರಿಂದ ಪ್ರಾಪರ್ಟಿಗೆ ಬಂದು ಹೋಗೋಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ವಿಲೇಜು 1 ಕಿಲೋಮೀಟ್ರ್, ಇದು ವಿಲೇಜೂ ಅಷ್ಟೇ 2 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದಕ್ಕೆ 2 ಕಿಲೋಮೀಟ್ರ್ ವಿಲೇಜ್ ಆಗುತ್ತೆ. 2 ಊರು ಹತ್ರ ಇದೆ. ಈ ಕಡೆ ಹೋದ್ರೆ ಇನ್ನೂ ಒಂದು ಊರು ಸಿಗುತ್ತೆ 2 ಕಿಲೋಮೀಟ್ರಿಗೆ. ಈ ಕಡೆನೂ ಒಂದು ಊರಿದೆ ಹೈವೇನಲ್ಲಿ. ನೋಡಿ ಸ್ನೇಹಿತರೆ, ರೆಡ್ ಸಾಯಿಲ್ ಭೂಮಿ ಬಂದು ರೆಡ್ ಸಾಯಿಲ್, ಜನರಲ್ ಪ್ರಾಪರ್ಟಿ. ಇದು 3-4 ಬದಲಾವಣೆ ಆಗಿದೆ. ಸ್ಟಾರ್ಟಿಂಗಲ್ಲೇ 65ರಿಂದ ಈಗನೂ ಜನರಲ್ ಇದೆ. ಮೂಲ ಜನರಲ್ ಇತ್ತು, ಮಧ್ಯೆ ಸಿನೂ ಇತ್ತು, ಮತ್ತೆ ಜನರಲ್ ಆಗಿದೆ ಸ್ನೇಹಿತರೆ. ಇದು ಏನು ನೋಡಿ ಈ ಥರ ಬಂದಿದೆ ಗೇಟ್ ಎಲ್ಲ ರೆಡಿ ಫುಡ್ ಸ್ನೇಹಿತರೆ. ಬೇರೆ ಏನು ಹಾಕೇ ಇಲ್ಲ ಇವರು, ಅಡಿಕೆ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ ಸ್ನೇಹಿತರೆ. ಬೇಲಿಗೂ ಏನೂ ಇಲ್ಲ, ಏನೂ ಇಲ್ಲ ಸ್ನೇಹಿತರೆ. ಬರೀ ಅಡಿಕೆ ಮಾತ್ರ ಇಟ್ಟಿದ್ದಾರೆ ಅಷ್ಟೇ. ಬೇರೆ ಮತ್ತೊಂದು ಗಿಡ ಇಲ್ಲ ಇದ್ರೆ ಬಾಳೆ ಇಟ್ಟಿದ್ದಾರೆ ಸ್ವಲ್ಪ ಕೆಳಗಡೆ ಇವಾಗ, ಬಟ್ ಅದು ಈಗ ಇಟ್ಟಿದ್ದಾರೆ, ಹಳೆದೇನಲ್ಲ. ಎಲ್ಲ ಡ್ರಿಪ್ಪಲ್ಲೆಲ್ಲ ನೀರೆಲ್ಲ ಬಿಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಈ ಥರ ಈ ಲ್ಯಾಂಡ್ ಜಮೀನಿನ ಬೆಲೆ ಬಂದು ಒಂದು ಎಕರೆಗೆ 30 ಲಕ್ಷ, <clears throat> ಒಂದು ಎಕರೆಗೆ 30 ಲಕ್ಷ ಹೇಳ್ತಾರೆ ಸ್ನೇಹಿತರೆ. ನೆಗೋಷಿಯಬಲ್ ಆಗುತ್ತೆ ನೋಡಿ. ಚೆನ್ನಾಗಿದೆ, ರೆಡಿ ಫುಡ್ಡು, ಮನೆಯೂ ಇದೆ ವಾಸಕ್ಕೆ, ಹೈವೇಗೆ ಹತ್ರ ಇದೆ. ಬೆಂಗಳೂರಿಂದ ಯಾವ ಕಡೆಯಿಂದ ಬಂದು ಹೋಗೋಕ್ಕೂ ಹೈವೇ ನಿಯರ್ ಪ್ರಾಪರ್ಟಿ ಸ್ನೇಹಿತರೆ. ತೊಗೊಂಡು ಇಟ್ಕೋಬೋದು. ಬಾಕ್ಸ್ ಟೈಪ್ ಇದೆ, ನೋಡೋದೇ ಹಳ್ಳಿ, ಅಲ್ಲಿ ಇರೋದು ಹಳ್ಳಿ ಸ್ನೇಹಿತರೆ. ಅದು ಹೈವೇ ರೋಡು ಸಹ ಹಳ್ಳಿ ಸಹ ಅದೇ. ರೋಡಿಂದ ಸುತ್ತಾಕೊಂಬಂದರೆ ನಿಮ್ಗೆ 2 ಕಿಲೋಮೀಟ್ರ್ ಆಗುತ್ತೆ. ಹಿಂಗಂದರೆ 1 ಕಿಲೋಮೀಟ್ರ್ ಒಳಗಡೆ ಇದೆ ಡಿಸ್ಟೆನ್ಸು. ಹೈವೇ ದೂರ ಸುತ್ತಾಕೊಂಬರೋದ್ರಿಂದ ಹಂಗೆ ಕಾಣಿಸ್ತದೆ. 2 ಕಿಲೋಮೀಟ್ರ್ ಬರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ, thank you, thank you so much. Jai Hind.